ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತಾರು. ಅಣ್ಣ, ಇವತ್ತು ಕೆ ಎನ್ ಎನ್ ಮಂಡಿಯಲ್ಲಿ ಯಾವ್ಯಾವ ಟೊಮೊಟೊ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
Then ನಾಟಿ ಟೊಮಾಟೊ ಇದು ಥರ್ಡ್ ಕ್ವಾಲಿಟಿ ಮಾಲ್ ಐವತ್ತು ರೂಪಾಯಿ ನೂರೈವತ್ತು ರೂಪಾಯಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಮಾಲ್ ನೂರೈವತ್ತು ರೂಪಾಯಿಂದ ಇನ್ನೂರು ರೂಪಾಯಿ ಆಗಿದೆ. ಫೈನ್ ಕ್ವಾಲಿಟಿ ಮಾಲ್ ಇನ್ನೂರಿಂದ ಇನ್ನೂರ ಐವತ್ತು, ಅರವತ್ತು, ಎಂಬತ್ತು ರೂಪಾಯಿ ಟಾಪ್ ಆಗಿದೆ. ಇನ್ನೂರ ಎಂಬತ್ತು ರೂಪಾಯಿ ಟಾಪ್ ಆ್ಯಂಡ್ ಟಾಪ್ ಆಗಿದೆ. ಸೀಡ್ ಬಂದ್ಬಿಟ್ಟು ನೂರೈವತ್ತು ರೂಪಾಯಿ ತರ್ಡ್ ಕ್ವಾಲಿಟಿ ಆಗಿದೆ. ಇನ್ನೂರು ಇನ್ನೂರೈವತ್ತು ರೂಪಾಯಿ ಸೆಕೆಂಡ್ ಕ್ವಾಲಿಟಿ ಆಗಿದೆ. ಈ ಮುನ್ನೂರು, ಮುನ್ನೂರೈವತ್ತು, ಅರವತ್ತು ಫೈನ್ ಕ್ವಾಲಿಟಿ ಆಗಿದೆ. ಅಂದರೆ ದಪ್ಪ ಕಲರ್ ಶೈನಿಂಗ್ ಇರೋದು ಮುನ್ನೂರ ಅರವತ್ತು ರೂಪಾಯಿ ಟಾಪ್ ಆ್ಯಂಡ್ ಟಾಪ್ ಆಗಿದೆ. ಪೊಸಿಷನ್ ಇದೇ ಥರ ಡೌನ್ ಆಗೋಂಥ ಮೂಮೆಂಟೇ ಕಾಣಿಸ್ತಾ ಇದೆ. ಯಾಕಂದರೆ ಪಾರ್ಸಲ್ ಅವ್ರು ಏನಾದ್ರು ನಿಲ್ಸೋರು ಅಂತಂದರೆ ತಮಿಳ್ನಾಡೇನು ಸೇಲ್ಸ್ ಇದ್ದಂಗೆ ಕಾಣಿಸ್ತಾ ಇಲ್ಲ. ತಮಿಳವ್ರು ಯಾರು ಮಾಲ್ ಖರೀದಿ ಮಾಡ್ತಾ ಇಲ್ಲ, ತುಂಬ ಕಡಿಮೆ ಇದೆ. ಹಂಗಾಗಿ ಪೊಸಿಷನ್ ಇದೇ ಥರ ಮುಂದುವರಿಯುವಂಥ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ.
ಇನ್ನೂರ ಹದಿನೈದು ಇಪ್ಪತ್ತು ರೂಪಾಯಿ, ಇನ್ನೂರ ಇಪ್ಪತ್ತೈದು ಮೂವತ್ತು ರೂಪಾಯಿ, ಇನ್ನೂರ ಮೂವತ್ತೈದು ನಲ್ವತ್ತು, ಇನ್ನೂರ ನಲ್ವತ್ತೈದು ರೂಪಾಯಿ, ಇನ್ನೂರ ಐವತ್ತು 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 ರೂಪಾಯಿ ರೂಪಾಯಿ ಇನ್ನೂರ ಐದು ರೂಪಾಯಿ, ಇನ್ನೂರ ಐದು ಹತ್ತು ರೂಪಾಯಿ, ಇನ್ನೂರ ಹತ್ತು ರೂಪಾಯಿ ಹತ್ತು ರೂಪಾಯಿ ಹದಿನೈದು ರೂಪಾಯಿ, ಇನ್ನೂರ ಹದಿನೈದು ಹದಿನೈದು ಇಪ್ಪತ್ತು ರೂಪಾಯಿ, ಇನ್ನೂರ ಇಪ್ಪತ್ತು ರೂಪಾಯಿ, ಇನ್ನೂರ ಇಪ್ಪತ್ತೈದು, ಇನ್ನೂರ ಇಪ್ಪತ್ತೈದು ರೂಪಾಯಿ, ಇನ್ನೂರ ಇಪ್ಪತ್ತೈದು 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 ರೂಪಾಯಿ, ಇನ್ನೂರ ಇಪ್ಪತ್ತೈದು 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 ರೂಪಾಯಿ, ಇನ್ನೂರ ಇಪ್ಪತ್ತು ಇನ್ನೂರ ಐದು ಹತ್ತು ರೂಪಾಯಿ, ಇನ್ನೂರ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ, ಇನ್ನೂರ ಇಪ್ಪತ್ತ ಇಪ್ಪತ್ತೈದು ರೂಪಾಯಿ, ಇನ್ನೂರ ಇಪ್ಪತ್ತೈದು ಮೂವತ್ತು, ಇನ್ನೂರ ಮೂವತ್ತೈದು ರೂಪಾಯಿ, ಇನ್ನೂರ ನಲ್ವತ್ತು, ಇನ್ನೂರ ನಲ್ವತ್ತೈದು ಐವತ್ತು ರೂಪಾಯಿ, ಇನ್ನೂರ ಐವತ್ತೈದು ಅರವತ್ತು ರೂಪಾಯಿ, ಇನ್ನೂರ ಅರವತ್ತು ಅರವತ್ತು, ಇನ್ನೂರ ಐದು ಇನ್ನೂರ ಐದು ಇನ್ನೂರ ಹತ್ತು ರೂಪಾಯಿ, ಇನ್ನೂರ ಹತ್ತು ಹದಿನೈದು ರೂಪಾಯಿ, ಇನ್ನೂರ ಇಪ್ಪತ್ತ ಇಪ್ಪತ್ತೈದು ಮೂವತ್ತು ರೂಪಾಯಿ, ಇನ್ನೂರ ಮೂವತ್ತೈದು, ಇನ್ನೂರ ನಲ್ವತ್ತು ರೂಪಾಯಿ, ಇನ್ನೂರ ನಲ್ವತ್ತೈದು, ಇನ್ನೂರ ನಲ್ವತ್ತೈದು ರೂಪಾಯಿ, ಇನ್ನೂರ ನಲ್ವತ್ತೈದು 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 ರೂಪಾಯಿ, ಇನ್ನೂರ ಐವತ್ತು, ಇನ್ನೂರ ಐವತ್ತು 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 ಇನ್ನೂರ ಐದು ಇನ್ನೂರ ಹತ್ತು ಇನ್ನೂರ ಹದಿನೈದು ಇನ್ನೂರ ಇಪ್ಪತ್ತು ಇನ್ನೂರ ಇಪ್ಪತ್ತೈದು ಇನ್ನೂರ ಮೂವತ್ತು ಇನ್ನೂರ ಐವತ್ತು ಅರವತ್ತು ರೂಪಾಯಿ, ಇನ್ನೂರ ಅರವತ್ತೈದು ರೂಪಾಯಿ ಎಪ್ಪತ್ತು ರೂಪಾಯಿ, ಇನ್ನೂರ ಎಪ್ಪತ್ತು ಇನ್ನೂರ ಐದು ಇನ್ನೂರ ಐದು ಇನ್ನೂರ ಹತ್ತು ಇನ್ನೂರ ಹದಿನೈದು ಇನ್ನೂರ ಇಪ್ಪತ್ತು ಇನ್ನೂರ ಮೂವತ್ತು ಇನ್ನೂರ ನಲ್ವತ್ತು ಇನ್ನೂರ ಐವತ್ತು ಮುನ್ನೂರು ರೂಪಾಯಿ, ಮುನ್ನೂರ ಐದು ರೂಪಾಯಿ ಹತ್ತು ರೂಪಾಯಿ, ಮುನ್ನೂರ ಹದಿನೈದು ರೂಪಾಯಿ, ಮುನ್ನೂರ ಹದಿನೈದು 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 ರೂಪಾಯಿ ರೂಪಾಯಿ ಇನ್ನೂರ ಐದು ಇನ್ನೂರ ಐದು ಇನ್ನೂರ ಹತ್ತು ರೂಪಾಯಿ, ಇನ್ನೂರ ಹತ್ತು ಹದಿನೈದು ರೂಪಾಯಿ, ಇನ್ನೂರ ಇಪ್ಪತ್ತ ಇಪ್ಪತ್ತೈದು ರೂಪಾಯಿ, ಇನ್ನೂರ ಇಪ್ಪತ್ತೈದು ಮೂವತ್ತು ರೂಪಾಯಿ, ಇನ್ನೂರ ಮೂವತ್ತೈದು, ಇನ್ನೂರ ನಲ್ವತ್ತು ರೂಪಾಯಿ, ಇನ್ನೂರ ಇನ್ನೂರ ಐವತ್ತು ಇನ್ನೂರ ಐವತ್ತೈದು ಇನ್ನೂರ ಅರವತ್ತು ಇನ್ನೂರ ಎಪ್ಪತ್ತು ಇನ್ನೂರ ಎಂಬತ್ತು ಇನ್ನೂರ ತೊಂಬತ್ತು ಮುನ್ನೂರು ಮುನ್ನೂರ ಐದು ರೂಪಾಯಿ ಹತ್ತು ರೂಪಾಯಿ ಹದಿನೈದು ರೂಪಾಯಿ, ಮುನ್ನೂರ ಇಪ್ಪತ್ತ ಇಪ್ಪತ್ತೈದು ಮೂವತ್ತು ರೂಪಾಯಿ, ಮುನ್ನೂರ ನಲ್ವತ್ತ ನಲ್ವತ್ತ ನಲ್ವತ್ತು ರೂಪಾಯಿ, ಮುನ್ನೂರ ನಲ್ವತ್ತೈದು ನಲ್ವತ್ತು.